ಇನಿ ಒಂಜಿ ಸ್ಪೆಷಲ್ ಡೇ ಎಂಕ್ಲೆಗ್. ದಾದ ಪಂಡ ಇನಿ ಎನ್ನ ಅಪ್ಪನ ಶ್ರಾರ್ದ. ಈ ಒಂಜಿ ತೊಟ್ಟೆಲ ಪತ್ತೊಂದು ಬೈ ಬೈದಿಜ್ಜಿ ಅತ್ತ ಮೀನು ಪತ್ತಾರೆ. ಇನಿ ಒಂಜಿ ದಿನ ವಿನಿಶಿಗ್ ಬರಿತ ಇಲ್ಲದಕ್ಕುಲ್ಲ ಸಾಂಬಾರ್, ಮೀನದ ಸಾಂಬಾರಿಗೆ. ಮೆಲ್ಲ ತಿರ್ತ ತೂಂದು ಬಲ ಇಜ್ಜಂಡ ಸೀದ ತೋಡುಗೆ. ಈ ಎಂತ ಇದರ ಮೇಲೆ ಹಾಕಿ
ಚಿಗ ಅಪ್ಪನ ಹೆಸರು ಹೇಳ್ಬಿಡು ಅಷ್ಟೇ.
ನೀವು ಬಿಡು ನೋಡಿ ಅಷ್ಟೇ.
ಬಿಡಕ್ಕೆಂತ ಉಂಟೆ, ನಿಂಗೆ ಬಿಡೋದಷ್ಟೇ, ಇದು ಅಷ್ಟೇ. ಹೆಸರು ಕೇಳುವುದ
ಇದಕ್ಕೆ ಹಾಕ್ಲಿಕ್ಕೆ ಅದು ಇದಕ್ಕೆ ನೀರು ಹಾಕ್ಬೇಕಾ?
ನಿಂದಕ್ಕೆ ಮಾತ್ರ ಹಾಕು, ನನ್ನ ಕಪ್ಪಡ ಅದು ನಿಂದು, ಈಚೆ ನಂದು ಅಷ್ಟೇ. ಹಾಂ, ನೀ ತಾನೇ ಹೊರಗಿಡುದು ಅಷ್ಟೇ.
ಇದೇ ಬೇಕಾ?
ಇಲ್ಲ, ಹೊರಗೆ.
ಹ್ಮ್. ಕಾ ಕಾ ಕರೀಲಿಕ್ಕಿಲ್ವಾ?
ಕರಿ ಬಂದ್ರೆ.
ಕಾ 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 ಕಾ
ಹಾಂ,
ಕಾ ಕಾ.
ಹಾಕ್ಬಿಡು.
ಅಂದ ಕಾಗೆ ಇಜ್ಜಿ ಮಾರ್ರೆ. ಹ್ಮ್ ದುಂಬು.
ಕಕ್ಕೆ.
ಹಾ, ಕಕ್ಕೆ ಕಕ್ಕೆ ಇಜ್ಜಿ. ದುಂಬು ಮಸ್ತ್ ಇತ್ತುಂಡು, ಇತ್ತೆ ಕಮ್ಮಿ ಆತುಂಡು. ಸೊ ಇನಿ ಇನಿ ಒಂಜಿ ಸ್ಪೆಷಲ್ ಡೇ ಎಂಕ್ಲೆಗ್. ದಾದ ಪಂಡ ಇನಿ ಎನ್ನ ಅಪ್ಪನ ಶ್ರಾರ್ದ. ಶ್ರಾರ್ದ ಮಲ್ಪರೆಗಂತೆ ಏನ ಪಡುಬಿದ್ರಿ ಇಟ್ಟು ಕುಂಬ್ಳೆ ಬೈದ್ನ ಬೈ ಬೈದ್ನ ಹಾ, ಬೈದೆ.
ಬೈದೆ.
ಆಕ್ಚುಲಿ ಎನ್ನ ಅಪ್ಪಗ್ ಆಣ್ಜೋಕುಲು ಏರ್ಲ ಇಜ್ಜಿ, ಪೊಂಜೋಕುಲೇ ಉಲ್ಲ, ಎಂಕುಲು ಇರುವೆರುಲ್ಲ. ಐಕ್ ನಮಕ್ ಶ್ರಾರ್ದ ಶ್ರಾರ್ದ ಮಲ್ಪರೆಗೆ ಮಸ್ತ್ ಪ್ರೊಸೀಜರ್ ಉಂಡು. ಬಟ್ ಅವು ಪೂರ ಆಣ್ ಜೋಕ್ಲೆಗ್ ಮಾತ್ರ. ಎಂಕ್ಲೆಗ್ ಖಾಲಿ ಇರೆ ಪಿದಯಿ ದೀಯರೆ ಮಾತ್ರ. ಇರೆಕ್ ಇರೆಕ್ ನುಪ್ಪು,
ಕೊಜಪು.
ಕೊಜಪ್ಪು, ಪೇರ್, ಬಾಳೆಹಣ್ಣು, ಅವೇ ಪರ್ಂದ್ ಪೂರ ದೀತ್ ಪಿದಯಿ ದೀತ್ ಆಂಡ್ ಇತ್ತೆ.
ಪರ್ಂದ್ ಪರ್ಂದ್.
ಸೊ ಬಲೆ ಎನ್ನ ಅಪ್ಪಗೊಂಜಿ ನಮಸ್ಕಾರ ಮಲ್ತುತು ಬರ್ಕ.
ಅಮ್ಮ. ಫ್ರೆಂಡ್ಸ್, ಎಂಕುಲು ಒಂಜಿ ದೇವಸ್ಥಾನಕ್ಕೆ ಪಿದಾಡ್ದ, ಎಂಕಲ್ನ ಊರದ ದೇವಸ್ಥಾನಕ್ಕೆ. ಸೊ ಬಲ್ಲೆ ಪೋಯಿ. ಇಂಕ್ ಎನ್ನ ಪಿದಾಡ್ದ ಅಂಡ್ ಅಮ್ಮ ಪಿದಾಡೊಂತುಲ್ಲೆರ್. ಸೊ ದೇವಸ್ಥಾನಕ್ಕೆ ಪೋತು ಒಂಜಿ ಹಣ್ಣು ಕಾಯಿ ಮಲ್ತದ್ ಬರ್ಕ. ವಿನಿಶ್ ತೂಲೆ, ರೆಡಿ ಆದ್ ಜೋಕಾಲೆಡ್ ಕುಲೊಂತುಲ್ಲೆ. ದಾದ ತಿಂಡಿ ತಿಂತೈ?
ಚಪಾತಿ.
ಚಪಾತಿ ಬೆತ್ತು ಬೊಕ?
ಬಜ್ಜಿ.
ಬಜ್ಜಿ, ಚಟ್ನಿ.
ಬಜ್ಜಿ.
ಬಜ್ಜಿ ಪನ್ಪುನ ಚಟ್ನಿಗ್?
ಕೊಡೆ ಇರ್ತಾನೆ.
ಹ್ಮ್.
ಕೊಡೆ ಇರ್ತಾನತ್ತ.
ಕೊಡೆ ಬೇಕಾ?
ಬೇಡ, ಹಂಗೆ ಹೋಗು, ಮಳೆಗಾಲ.
ಹಾ, ಬೇಕಾ? ಆ, ಇಲ್ಲಿ ಉಂಟಲ್ಲ ನನ್ನ ಕೊಡೆ.
ಅದು ನಿಮ್ಮದಲ್ಲ, ನನ್ನದು.
ಇದು ನನ್ನದು.
ಬೇಡ, ಬೇಗ ಹಾಕ್ಬೇಕು ಯಾರು?
ಸಾಕು, ಒಂದು ಸಾಕು ಇಬ್ಬರಿಗೆ, ಅವನಿಗೂ ನಂಗೂ.
ಆಂಟಿಗೆ.
ಅಮ್ಮನಿಗುಂಟಲ್ಲ ಅಲ್ಲಿ, ನಾವು ಒಂದೇ ತಂದದ್ದು.
ಆಗಿದೆ.
ಅಂಕಲ್, ನಾವು ಊರು ತೂಲೆ, ಎಂಚ ಗ್ರೀನರಿ ಉಂಡು.
ಸಿಕ್ಕಿಲ್ಲ.
ಎಂಕಲ್ನ ಯೂಟ್ಯೂಬ್, ಹಾಯ್, ಎಂಕಲ್ನ ಯೂಟ್ಯೂಬ್ ಸೂಪರ್ಗೆ ಅಂಚ ಸಿಕ್ತಿದ್ದಾರೆ ಪೇಂಟೆಡ್.
ಆಯ್ತು, ನಿಮ್ದು ಬರ್ತದೆ.
ಸರಿ, ಬರ್ಪ, ಬಾಯ್, ಬರ್ರ, ಬಾಯ್. ನಾವು ದೇವಸ್ಥಾನಕ್ಕೆ ಹೋಗಿ ಬರುದು.
ಕಂಡಿದ್ದು.
ಹ್ಮ್. ಎಂಕಲ್ನ ಯೂಟ್ಯೂಬ್ ಚಾನಲ್ದ, ಎಂಕಲ್ನ ಯೂಟ್ಯೂಬ್ ವೀಡಿಯೋಸ್ ಪೂರ ತೂಪೆರಿಗೆ ಅಂಚ ಪೇಂಟೆಡ್ ಸಿಕ್ಕದೇರು, ಸಿಕ್ಕದು ಪಾತೆರ್ದೇರು, ಮಸ್ತ್ ಖುಷಿ ಅಂಡ್. ಸೊ ಬಲೆ, ಎಂಕಲು ಎಂಕುಲು ದೇವಸ್ಥಾನ ಮುಟ್ಟ ಬತ್ತ ಪೋಯಿ ದೇವಸ್ಥಾನಕ್ಕೆ. ಚಪ್ಪಲ್ ಮೂಲೆ ದೀಕ.
ವಿನೀಶ್ನ favourite spot.
Gold fish.
Gold fish spot. ತಿಕ್ಕಂಡ gold fish ಇಜ್ಜ? ಒಂಜಿ ಆಮೆಲ್ಲ ಉಂಡತ್ತ ಐಟ್?
ಎರಡು.
ಎರಡ ಪೋಯ್ ಬಲ. ಸೊ ಎಂಕಲ್ ದೇವಸ್ಥಾನಕ್ಕೆ ಪೋದು ಹಣ್ಣು ಕಾಯಿ ಪೂರ ಮಲ್ತ್, ವನಸ್ ಮಲ್ತ್ ರಿಟರ್ನ್ ಪಿದಾಡ್ದ. ಇತ್ತೆ ಇಲ್ಲಗ್ ಮುಟ್ಟರೆ ಚೂರುಂಡು, ಇಲ್ಲದಲ್ಪ ಬತ್ತ. ಅಂಚ ಇನಿತ ಎಂಕಲ್ನ ಅಪ್ಪನ ಶ್ರಾರ್ದ ಮುಗಿಂಡು. ಸೊ ವಿನೀಶ್, ನಿಂಕ ಪಿರ ಗ್ರೌಂಡ್ಗೆ ಬರ್ರೆಗುಂಡ? ಅಂದ ಮೂಲೆ ಗೊಬ್ಬಂತೆ ಕುಳ್ಳು ಎಂಕ ಏನ್ ಪೋಪೆ ಪಡುಬಿದ್ರಿಗ. ಹಾ, ಎಲ್ಲ ಸ್ಕೂಲ್ಗೆ ಪೋಪುನ?
ಆಹಾ, ಎನ್ನ ಲೆಕ್ಕದ ಒಂಜಿ ರೋಬೋಟ್ ಇತ್ತದು, ಲೇಟ್ ಎಡ್ಡೆ ಇತ್ತದು.
ಇನಿ ಒಂಜಿ ರಜೆ.
ಎನ್ನ ಬದ್ಲಾತ ರೋಬೋಟ್ ಬೋಟ್ ಸ್ಕೂಲ್ ಗ್ರೀಡ್ ಹಾಕ್ತಾರೆ.
ಅಂದ್ ನಿನ್ನ ಡೂಪ್ಲಿಕೇಟ್ ರೋಬೋಟ್ ಬೋಡಿ. ಇನಿ ಒಂಜಿ ರಜೆ ಅಂಡ್ ಎಲ್ಲ ಕೂಡ ರಜೆ ಮಲ್ಪುಯಾಯಿ. ಈ ಮೂಲೆ ಉಪ್ಪುನಾತ ಕುಳ್ಳು ಮೂಲೆ ಏನ್ ಪೋಪೆ ಅವ. ಈಗ ಮಸ್ತ್ ಸಾಕಂಡ್. ಎಂಕುಲು ಬಸ್ಸಡ್ ಬತ್ನಾತ, ಬಸ್ಸಡ್ ಜತ್ತಿತ್ತು, ಬಸ್ ಸ್ಟಾಪ್ ಜತ್ತಿತ್ತು. ಮೂಲು ನಡ್ತೊಂದು ಪೋರೆಗುಂಡು ಒಂಜಿ ಪತ್ತು ನಿಮಿಷ. ಮಸ್ತ್ ಸಾಕಂಡ್. ವನಸ ವನಸ ಮಲ್ತ್ ಸೀದಾ ಪಿದಾಡ್ನನೆ ಅತ್ತ, ಅಂಚ ಸಾಕಂಡ್. ಸೊ ಇತ್ತೆ ಇಲ್ಲಗ ಪೋದು ರೆಡಿ ಆತತ್ತು, ಫ್ರೆಶ್ ಅಪ್ ಆತು ಪಿರ ಪಡುಬಿದ್ರಿಗೆ ಪೋರೆಗುಂಡು. ಎಂಕುಲು ಇಲ್ಲಗ ಬತ್ತಂಡು.
ಬತ್ತಾಂಡ ಎಂಚ ಇತ್ತಂಡು ಕುಂಬ್ಳೆದ ಡೇಸ್ ಪನೋಡು ವಿನ್ನ.
ಎರಡು ಗಂಟೆ ಆಯ್ತು.
ಸೂಪರ್ ಇತ್ತುಂಡು.
ಎಂಟು ಗಂಟೆ.
ಸೂಪರ್ ಇತ್ತುಂಡು.
ಸೂಪರ್ ಇತ್ತುಂಡ. ನನ್ನ ಬರೋಳಿ ಅತ್ತ. ಎಂಕುಲು ಎಲ್ಲಗ ಇಲ್ಲಗ ಬತ್ತು ಮುಟ್ಟುದ. ಸೊ ನನ್ನ ಬತ್ತದ I mean dress change ಅಂತತ್ತು full fresh up ಆದ್ ನನ್ನ ಪಿರ ಪಡುಬಿದ್ರಿಗ್ ಪಿದಾಡ್ರೆ ಉಂಡು. ಸುಸ್ತಾಂಡು ಮಾತ್ರ.
ಅಯ್ಯ, ಒಂದು ಖಾಲಿ ಎರಡೇ ದಿನ ಒಂಚೂರು ಮಸ್ತ್ ದಿನ ಬರ್ತುಂಡು ಏತ್ ಎಡ್ಡೆ ಎಡ್ಡೆ.
ಮಸ್ತ್ ದಿನ ಬೋಡಿತ್ತುಂಡತ್ತ.
ಮೂಲು ಗೊಬ್ಬರೆಗಾತು.
ಖಾಲಿ ಖಾಲಿ ಶನಿವಾರ ಆದಿತ್ಯವಾರ ಬತ್ತದು ಪಿರ ಪೋಡು ಆತೆ. ಅಂದ್ ನಿನ್ನ ಫ್ರೆಂಡ್ಸ್ನ ಪೂರ ಮಿಸ್ ಮಲ್ಪುವತ್ತ. ಈ ಪಂಡನ ಈ ದಾದ ದಾದಂಡ್ಲ ಪಂಡನ ಇಲ್ ಎಲ್ಲೆ ಪೋಪುನ ಪಂತ್.
ಇಜ್ಜಿ ಇಜ್ಜಿ ಇಜ್ಜಿ. ಹಾ, thank you very much cold water.
A few moments later.
ಅಮ್ಮ ಬಾಯ್. ವಿನ್ನ ಬಾಲ್ ಓಡೆಗ್
ಅಂಚನೆ ಬೊಕ್ಕ
ಬಾಲ್ ಬೋರ್ಚಿ.
ಒಂದು ಬಾಲ್ ಇಚ್ಚನ ಆಪುಜಿ.
ಏ ಬಾಲ್ ಬೋರ್ಚಿ, ಅವು ನೀರಿಡು ಪೋಪುಂಡು.
ಏರಲ ಏರಲ ಬತ್ತುಂಡ
ಓಲು ಪಸ್ ಪತೊಂದು ಪೋಪ.
ನೀರು ನಮದಾದ ಗೊಬ್ಬರ ಪೋಪುಂಡು.
ಹ್ಮ್ ಬೊಕ್ಕ ಜಾದು ಬೊಕ್ಕ ದಾದ ಗೊಬ್ಬರ ಪೋಪುಜ್ಜಿಯಾ?
ಗೊಬ್ಬರ
ಗೊಬ್ಬರ ಪೂರ ಉಂಡು. ಆ ಎಂಕುಲು ಇತ್ತೆ ಎಂಕುಲು ಇತ್ತೆ ತೋಡುಗು ಪೋವೊಂದುಲ್ಲ. ಎಂಕಲ್ನ ಇಲ್ಲದ ಬರಿಟ್ ಒಂಜಿ ತೋಡುಂಡು. ಅವು ಬೇಸಿಗೆಡ್ ನೀರಿಪ್ಪುಜಿ ಅವ್ಲು. ಇತ್ತೆ ವರ್ಷಗಾಲ ಅತ್ತ, ಸೊ ಮಸ್ತ್ ನೀರಿತ್ತುಂಡ ಅವಳು ಪೋಪರೆ ಆಪುಜಿ. ಮಿತ್ತ್ ಬರ್ಪುಂಡು ಅವು ಫುಲ್ ತೋಡು ತೋಡು ಫುಲ್ ನೀರ್ ಆಪುಂಡು. ಅಂಚ ಮಸ್ತ್ ವರ್ಷ ಇತ್ತಂಡ ಪೋಪರೆ ಆಪುಜಿ. ಇತ್ತೆ ವರ್ಷಗಾಲ ಅತ್ತ, ಸೊ ತೂಕ ಪೋರೆ ಆಪುಂಡ ಪಂಡ ತೂಕ, ಇಜ್ಜಂಡ ಇಜ್ಜಿ. ವಿನೀಶ್ ಎಂಕುಲು ತೋಡುಗು ಪೋವೊಂದುಲ್ಲ.
ದಾದ
ಈ ಒಂಜಿ ತೊಟ್ಟೆಲ ಪತೊಂದು ಬೈ ಬೈದಿಜ್ಜಿ ಅತ್ತ. ಹಾ ಮೀನು ಪತ್ತಾರೆ
ಮೀನ್ ಪತ್ತಲ್ಲಿ
ಅಂದ್ ತೋಡುಡು ಬೊಕ್ಕ ತೋಡುಡು ಬೊಕ್ಕ ಮೀನು ಪೂರ ಇಜ್ಜ.
ಪತ್ತೊಂಬರಡ ಪತ್ತೊಂಬರಡ.
ಬೊರ್ಚಿಯ ಪೊಕ್ಕಡೆ ಬಣ್ಣ ಎಂಕುಲು ದಾದ ಮೀನು ಪತ್ತದ ತಿನ್ಪ ತಿನ್ಪನ ಎಂಕುಲು.
ಹಾ, ತಿನ್ಪೆ ಒಂದು ದಿನ.
ಇನಿ ಒಂಜಿ ದಿನ ವಿನೀಶಿಗ್ ವಿನೀಶಿಗ್ ಪಕ್ಕದ ಬರಿತ ಇಲ್ಲದ ಇಲ್ಲದ ಇನಿ ಒಂಜಿ ದಿನ ವಿನೀಶಿಗ್ ಬರಿತ ಇಲ್ಲದ ಕುಲ್ ಸಾಂಬಾರ್, ಮೀನದ ಸಾಂಬಾರಿಗೆ ಪೊಕ್ಕಡೆ ಪಣ್ಣ ಅಂಚದಾಲ ಎಂಕುಲು ಮೀನು ಪೂರ ತಿನ್ಪುಜ್ಜಿ, ಎಂಕ್ಲೆ ಗೊತ್ತಾತ.
ಇಲ್ಲಿ ತೋಡು ತೋಡು ಒಂದು
ಇಂದ ಉಂಡೆ ತೋಡು.
ಉಂಡ ಕೋಡೆ ನೆಟ್ಟಿರ್ತೆ ಜಂಪ್ ಅಂತ ಪೋತಿತ್ತೆ ಮಾರಿ.
ಉಂಡೆ ತೋಡು ಲಾಯ್ಕುಂಡತ ಒಂದು ತೋಡು.
ಹಾ.
ನಾ ಒಂದು ತೋಡತ್ತು ನೆಂಕಲ್ನ ಏಪಲ ಪೋಪುನ ಸಾದಿ ಒಂದು ತೋಡತ್ತು ನನಲ ಪೋಡು ಚೂರು. ಎಂಕುಲು ಎಂಚೆಂಚ ನಡ್ತೊಂದು ಪೂರ ಪೋಂದಿತ್ತ ಗೊತ್ತಾ ಸ್ಕೂಲ್ಗೆ ಪೂರ. ಏತ ಜಾಲಿ ಅಂತೊಂದಿತ್ತ ಎಂಕುಲು ಸ್ಕೂಲ್ಗೆ ಪೋಪುನಾಗ ಪೂರ. ಅವು ಅವಲ ವರ್ಷಗಾಲಡ್
ತೋಡಿಲ್ಲಿ
ಅವ್ಲು ತೂಲೆ ಅವು ಗ್ರೌಂಡ್, ಮಲ್ಲ ಗ್ರೌಂಡ್, ಐಟ್ ಮಲ್ಲ ಕುಲ್ಲ ಗೊಬ್ಬರೆ ಬರ್ಪೆರ್. ವಿನೀಶ್ ತೂ ಅಂತುಳ್ಳೆ ಆಯಗ್ಲ ಪೋಪರೆ ಚಾನ್ಸಸ್ ತಿಕ್ಕುವ ಆಪಂತ. ಇನಿ ಅಕಲ್ನ ಇನಿ ವಿನೀಶ್ನ ಫ್ರೆಂಡ್ಸ್ ಪೂರ ಬರ್ಪುಜೆರ್. ಜಾಯಿಗ್ ಪಂಡ ದಾಯಿಗ್ ಪಂಡ ಅಕುಲು ಕಿನ್ಯಕುಲು. ಉಂದು ಇತ್ತೆ ಸಂಡೆ ಆತ, ಇನಿ ಸಂಡೆ ಸಂಡೆ ಮಲ್ಲಕುಲ್ನ ಆಟ ಅವಳು. ಆಟ ಪಂಡ ಕ್ರಿಕೆಟ್ ಕ್ರಿಕೆಟ್ ಗೊಬ್ಬುವೆರ್. ಬಾಕಿ ದಿನ ಕಿನ್ಯಕುಲು ಪೂರ ಸ್ಕೂಲ್ ಮುಗಿಂದು ಐನ್ ಗಂಟೆಗ್ ಗ್ರೌಂಡ್ಗ್ ಸೇರುವೆರ್. ನಡತೊಂದು ನಡತೊಂದು
ತೋಡು ತೋಡು
ತೋಟದಲ್ಪ ಬತ್ತ. ಸೌಂಡ್ ಕೇಳುಜಾ?
ಅವು ಬೀಚ್.
ಆ ಬೀಚದ ಸೌಂಡ್ ಅತ್ತು.
ವರ್ಷದ
ಒಂದು ತೂಲೆ ಅವಳು ಕಾಡುಂಡತ್ತೆ, ಕಾಡಿಂದ ಚೂರು ಅಂಚಿ ಪೋಡು. ಸೌಂಡ್ ಕೇಣೋ ಅಂತುಂಡು, ತೋಡಿ ನೀರದ ಸೌಂಡ್ ಕೇಣೊಂತುಂಡು. ಸೊ ಮಸ್ತ್ ನೀರು ಉಪ್ಪರೆ ಚಾನ್ಸಸ್ ಉಂಡು. ತೂಲೆ ಎಂಚ ಉಂಡು ರೋಡ್ ತೂಲೆ.
ಏ ಮೂಲ ಉಂಡತ್ತೆ ಕೊಡ್ತದೆ.
ಇದು
ಅಬ್ಬ ಸಾದಿ ಪೂರಕ್ ಬಂದಾತುಂಡು.
ಆಗಲ್ಲ.
ಹಾವುಲ ಇಬ್ಬು ಎಬ್ಬಾವುಲ ಇಪ್ಪು ಮೂಲು.
ಬೇಡ ಹೋಗುದು ಬೇಡ.
ಜಾಯ್ಗ್
ಇದು ಒರ್ಚಿ.
ಈಗ ಪೋಡಿಗೆ ಈಗ ಪೋಡಿಗೆ ಅಂತುಂಡು. ಎಂಕುಲು ಮೂಲು ಏಪಲ ಬರೊಂದಿತ್ತ ದುಂಬು. ಇಂಚನೆ ಫುಲ್ ಕತ್ತಲೆ ಗುಹೆ ಲೆಕ್ಕ ಉಂಡು. ನಿಂಕ್ಲೆಗ್ ಮಸ್ತ್ ನೀರುಂಡು. ತೂಕ ಬಲೆ ನೀರುಗು ತೋಡುಗು ಇಳಿಯರೆ ಆಪುಂಡ ಇಜ್ಜ ಗೊತ್ತಿಜ್ಜಿ ತೂಕ.
ತುಂಬ ಬೇಡ ಅಕ್ಕ, ಹಾವಿರ್ತದೆ.
ಇರ್ತದೆ.
ಅಕ್ಕ, ಅದು ಇಲ್ಲ, ಹಾವು.
ಹ್ಮ್ ಬಾ.
ಹಾವು ಅಕ್ಕ ಅಲ್ಲಿ.
ಎಲ್ಲಿ ಇಲ್ಲವಿನ್ನ ಬಾ.
ಅಯ್ಯ, ಮುಲ್ತ ರೋಡ್ ತೂನಗನೆ ಎಂಕ್ ಪೋಡಿಗೆ ಉಂಟುಂಡು ಮಾರ್ರೆ. ಎಂಕ್ ಭೂತದ ಕಾಡಿಗೆ ಬತ್ನ ಲೆಕ್ಕ ಫೀಲ್ ಉಂಟುಂಡು. ಒಯ್ಕ್ಲ ಒಂಜಿ ಮಂತ್ರ ಪನೊಂತಿಪ್ಪೆ ಮನಸ್ಸುಡು, ದೇವೆರ್ನ ಸ್ಮರಣೆ ಅಂತ ತಿಪ್ಪೆ. ಅಮ್ಮ, ದೇವರೇ ದೇವರೇ ದೇವರೇ. ಹೌದು, ಇಂಚಿನ ಮಾರ್ರೆ ಏರ್ ಪೂರ ಬರ್ತಾರೆ.
ತೂಲೆ ಎಂಚ ಉಂಡು ತೂಲೆ ಮೂಲು ಕಾಡು.
ಹಾಲುಂಡು ತೋಡು.
ಅವಳು ಅವಳು ತೂವೊಳಿ ನೀರು ಪೋಪುಣ ತೋಡು.
ನಾನು ಏ ಈಚೆ ಕಿನ್ನ ತೋಡ.
ಒಂದು ವರ್ಷಗಾಲಡ್ ಮಾತ್ರ ನೀರುಪ್ಪುನ.
ಏ
ಮೆಲ್ಲ ತಿರ್ತ ತೂಂದು ಬಲ ಇಜ್ಜಂಡ ಸೀದ ತೋಡುಗೆ.
ಮಸ್ತ್ ರಿಸ್ಕ್ ಜಾಗ ಮಾರ್ರೆ. ಎಲ್ಲ. ಹೋಗಿ ಹೋಗಿ. ತೋಡು ಬರ್ತುಂಡು.
ವಾ ನೀರು ಫುಲ್ ಕೆಂಚು ಕೆಂಚು ಆತುಂಡು, ಕೆಂಪು ಕೆಂಪು ನೀರು. ನೀರು ತುಂಬಾ ಉಂಟು, ಮಸ್ತ್ ನೀರುಂಡು. ಅಂಚ ಜಪ್ಪರೆ ಆಪುಜಿ, ಕಾರು ದಿಯರೆ ಆಪುಜಿ.
ತೂಲೆ ಎಂಕಲ್ಲ ಇಲ್ಲದ ಬರಿತ ತೋಡು ಎಂಚ ಉಂಡು. ನೀರು ಚೂರು ಕಮ್ಮಿ ಇಪ್ಪೊಡಿತ್ನ. ಎಂಕುಲು ದುಂಬು ಮೂಳು ಬತ್ತತ್ ಆ ಮೂಳು ಬತ್ತತ್ ಗೊಬ್ಬ ಗೊಬ್ಬ ಒಂದಿತ್ತ. ಕಿನ್ಯ ಇಪ್ಪುನಗ ಮಸ್ತ್ ಜನ ಕುಲ್ಲ ಇತ್ತೆರ್, ಮಸ್ತ್ ಎಂಕಲ್ನ ಫ್ರೆಂಡ್ಸ್ ಪೂರ ಇತ್ತೆರ್. ಇತ್ತೇರ್ಲ ಇಜ್ಜಿ. ಎಂಚ ಉಂಡು ತೂಲೆ. ಉಂದು ತೋಡು, ತೋಡುದ ಬರೀಟ್ ಕಾಡು, ಫುಲ್ ಕಾಡು. ಎಂಕ್ಲಿಗ್ ಮೂಲ್ ಬತ್ತತ್ ತೋಡುಗು ಜಪ್ಪರೆಗೆ ಆತಜ್ಜಿ, ಮಸ್ತ್ ರಿಸ್ಕ್ ಉಂಡು, ಮಸ್ತ್ ನೀರುಂಡತೆ. ಅಂಚ ತೋಡುಗು ಜಪ್ಪರೆ ಆಪುಜ್ಜಿ, ಚೂರು ರಿಸ್ಕ್ ಉಂಡು. ಅಂಚ ಎಂಕುಲು ರಿಟರ್ನ್ ಪೋವೊಂತುಳ್ಳ. ದಾದಾ ಉಂತುಂಡು ಇಲ್ಲಡು? ದಾದಾ ಮಲ್ತೊಂದುಲ್ಲೆರಮ್ಮ? ಅಮ್ಮ.
ಓ.
ದಾದಾ ಮಲ್ತೊಂದುಲ್ಲೆರ್?
ರಾಗಿ ಮುದ್ದೆ ಮಾಡುದು.
ರಾಗಿ ಮುದ್ದೆ ಮಾಡುದು. ಹೇಗೆ ರಾಗಿ ಮುದ್ದೆ ಮಾಡುದು? ರಾಗಿಯಿಂದ?
ಹೌದು.
ರಾಗಿ ಹಿಟ್ಟಿಂದ.
ರಾಗಿ ಹಿಟ್ಟಿನ ಮಾಡುದು ರಾಗಿ ಮುದ್ದೆ.
ಎಂಕಲ್ನ ಇಲ್ಲಡ್ ಡೈಲಿ ನೈಟ್ ಎಂಕುಲು ರಾಗಿದ ಐಟಮ್ಸ್ ಜಾಸ್ತಿ ಮಲ್ಪುನ. ಜಾಯಗ್ ಪಂಡ ರಾಗಿದ ನೈಟ್ ರಾಗಿ ತಿಂತು ಜತ್ತುಂಡ ಬಾರಿ ಎಡ್ಡೆಗೆ, ಹೆಲ್ದಿ ಆದಿಪ್ಪು. ಅಂಚ ಎಂಕಲ್ ಎಂಕುಲು ಡೈಲಿ ನೈಟ್ ಟೈಮ್ಡ್ ರಾಗಿ ಮುದ್ದೆ ಇಜ್ಜಂಡ ರಾಗಿ ದೋಸೆ ಅಂಚನೆ ಮಲ್ಪುನ. ಸೊ ಇನಿ ಎಂಕಲ್ನ ಇಲ್ಲಡ್ ರಾಗಿ ಮುದ್ದೆ. ರಾಗಿ ಮುದ್ದೆ ಏಪಂಡಲ ತಿಂತಾರ ಇರು? ಕಮೆಂಟ್ ಮಲ್ಪುಲೇವ. ರಾಗಿ ಮುದ್ದೆ. ಎಂಕ್ಲೆಗ್ ರಾಗಿ ಮುದ್ದೆ, ಎಂಕ್ ಬೆ ಎಂಕ್ ಬೊಕ ಅಮ್ಮಗ್ ರಾಗಿ ಮುದ್ದೆ, ವಿನಿಶಿಗ್ ವನಸ್. ಆಯ್ಗ ಸ್ಪೆಷಲ್. ಆಯ್ಗ ರಾಗಿ ಮುದ್ದೆ ಆಪುಜ್ಜಿಗೆ, ಅಂಚ ಆಯ್ಗ ವನಸ್.
ಜಾಯ್ಗ್ ರಾಗಿ ಮುದ್ದೆ ಇಷ್ಟ ಇಜ್ಜ?
ಹ್ಮ್.
ತಿಂತಾನ ಏಪಾಂಡಲ?
ಹಾ.
ಏನೇ ಅಂತಿತ್ತೆ ಆತ ಒಂಜಿ ಒಂಜಿ ಸತಿ?
ನಿಂಕೆಗ ತುಂಬ ಅಪ್ಪ ಮಲ್ತಿತ್ತೆ.
ಅಪ್ಪ ಮಲ್ತಿತ್ತಾರಾ?
ಗೊತ್ತಾ?
ತಿಂದ.
ಫಲ ತಿಲ್ಲ.
ನಮ್ಮ ಇಂಚ ತಿನ್ಪೇರು ತೂಲೆ. ಜಗ್ಗಿತಿದ್ದಾರೆ ಅಮ್ಮ. ಇಜ್ಜಿ, ಜಗ್ಗೆರೆ ಇಜ್ಜಿ. ಅವು ಇಂಚ ಇಂಚ ತುಂಡು ಗೆಪ್ಪುಣ, ಇಂಚ ಇಂಚ ಮುರ್ಕುಣ ಸಾಂಬಾರ್ಗ್ ಬೊಕ್ಕ ಸ್ವಾಹ ಆತೆ.